Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹತ್ತನೇ ತಾರೀಕು ಹನ್ನೊಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು, ಅಂದರೆ ಮೊನ್ಮೊನ್ನೆ ಆದಂಥ ಅಟ್ಯಾಕ್ ಏನಿದೆ. ಹಾಗಾದರೆ ದೆಹಲಿಯಲ್ಲಿ ಏನೆಲ್ಲ ಆಯಿತು? ಬೆಳಗ್ಗೆ ಏಳು ನಲವತ್ತಕ್ಕೆ ಉಗ್ರ ವೈದ್ಯ ಉಮರ್ ಏನಿದ್ದಾನೆ, ನಬೀದ್ ಹರಿಯಾಣದಿಂದ ದಿಲ್ಲಿಯತ್ತ ಪ್ರಯಾಣವನ್ನ ಮಾಡ್ತಾನೆ. ಈ ವ್ಯಕ್ತಿ ಮೊದಲು ಹರಿಯಾಣದಲ್ಲಿರ್ತಾನೆ, ಅಲ್ಲಿಂದ ದೆಹಲಿಯತ್ತ ಪ್ರಯಾಣವನ್ನ ಬೆಳೆಸ್ತಾನೆ. ಹರಿಯಾಣದ ಅಲ್ ಫಲಾಹ್ ಅನ್ನುವಂಥ ಯೂನಿವರ್ಸಿಟಿ ಏನಿದೆ, ವಿಶ್ವವಿದ್ಯಾಲಯ, ಅಲ್ಲಿಂದ ಕಾರ್ನಲ್ಲಿ ಪ್ರಯಾಣ ಬೆಳೆಸ್ತಾನೆ. ಅವತ್ತಿನ ಇಡೀ ದಿನದ ಟೈಮ್ ಲೈನ್ ನಾವು ನೋಡೋದಾದ್ರೆ ಏನೇನಾಯಿತು, ಯಾವ ಟೈಮ್ನಲ್ಲಿ ಅಂತ. ಬೆಳಗ್ಗೆ ಎಂಟು ಗಂಟೆ ನಾಲ್ಕು ನಿಮಿಷ ಆಗಿರುತ್ತೆ. ಆಗ ಈ ಒಂದು ಯೂನಿವರ್ಸಿಟಿಯ ಮುಖ್ಯ ರಸ್ತೆ ಮೂಲಕ ಹೈವೇಯನ್ನ ಸೇರ್ತಾನೆ ಉಗ್ರ. ಏನ್ ಆ ಒಂದು ಬ್ಲಾಸ್ಟ್ ಆಯ್ತಲ್ಲ, ಬ್ಲಾಸ್ಟ್ ಮಾಡಿದಂಥ ಉಗ್ರ ಹೈವೇಯಲ್ಲಿರುವಂಥ ಬದರ್ಪುರ ಟೋಲ್ಗೇಟ್ ಅನ್ನ ಪಾಸ್ ಮಾಡ್ತಾನೆ. ಅಲ್ಲಿ ಆತ ಟೋಲ್ಗೇಟ್ನಲ್ಲಿ ಪೇ ಮಾಡಿ ಕಾರ್ನಲ್ಲಿ ಮುಂದೆ ಮೂವ್ ಆಗುವಂಥ ದೃಶ್ಯ ಕೂಡ ಇದೆ, ನೀವು ಗಮನಿಸಬಹುದು. ಬೆಳಗ್ಗೆ ಎಂಟು ಇಪ್ಪತ್ತಾಗಿರುತ್ತೆ. ಆಗ ಬದರ್ಪುರ ಟೋಲ್ ದಾಟಿ ಓಕ್ಲಾ ಇಂಡಸ್ಟ್ರಿಯಲ್ ಏರಿಯಾಗೆ ಎಂಟ್ರಿ ಪಡ್ಕೊಳ್ತಾನೆ. ಇನ್ನು ಓಕ್ಲಾ ಇಂಡಸ್ಟ್ರಿಯಲ್ ಏರಿಯಾದ ಫೇಸ್ ತ್ರೀ ಘಟಕವನ್ನ ದಾಟ್ತಾನೆ ಉಗ್ರ. ಕೆಲವೊಂದು ವಿಜುವಲ್ಸ್ ಇದೆ, ಸಿ ಸಿ ಟಿ ವಿ ದೃಶ್ಯಗಳು, ಅದನ್ನು ಕೂಡ ನೀವು ಗಮನಿಸಬಹುದು. ಮಧ್ಯಾಹ್ನ ಮೂರು ಹತ್ತೊಂಬತ್ತು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಸಮಯ. ಅಲ್ಲಿ ದೆಹಲಿಯ ಕೆಂಪು ಕೋಟೆ ಬಳಿ ಇರುವಂಥ ಪಾರ್ಕಿಂಗ್ನಲ್ಲಿ ಹೋಗಿ ಕಾರನ್ನ ನಿಲ್ಲಿಸ್ತಾನೆ. ಆ್ಯಕ್ಚುಲಿ ಅವ್ನು ಬ್ಲಾಸ್ಟ್ ಮಾಡಬೇಕು ಅನ್ನುವಂಥ ಟಾರ್ಗೆಟ್ ಪ್ಲೇಸ್ ಅದೇ ಆಗಿರುತ್ತೆ. ಕೊನೆಗೆ ಯಾಕೆ ಬದಲಾಯಿತು ಅಂತಾನು ಹೇಳ್ತೀನಿ. ಉಗ್ರನ ಕಾರು ಪಾರ್ಕ್ ಆಗುತ್ತೆ. ಮೂರು ಗಂಟೆ ಹತ್ತೊಂಬತ್ತು ನಿಮಿಷಗಳ ಕಾಲ ಉಗ್ರ ಕಾರ್ ಪಾರ್ಕ್ ಪಾರ್ಕಿಂಗ್ನಲ್ಲೇ ಉಳ್ಕೊಂಡಿರ್ತಾನೆ, ಅಲ್ಲೇ ಇರ್ತಾನೆ. ಸಂಜೆ ಆರು ನಲವತ್ತೆಂಟು ಪಾರ್ಕಿಂಗ್ ಲಾಟ್ನಲ್ಲಿ ಮೂರು ಗಂಟೆಗಳ ಕಾಲ ಕಾರ್ನಿಂದ ಕೆಳಗಿಳಿದಿರೋದಿಲ್ಲ, ಅಲ್ಲೇ ಉಳ್ಕೊಂಡಿರ್ತಾನೆ, ಕಾರ್ನಲ್ಲೇ ಇರ್ತಾನೆ. ನಂತರ ಇದ್ದಕ್ಕಿದ್ದಂತೆ ಪಾರ್ಕಿಂಗ್ನಿಂದ ಮೈನ್ ರೋಡ್ಗೆ ಕಾರು ಚಾಲನೆ ಮಾಡ್ಕೊಂಡು ಬರ್ತಾನೆ. ಆಗ ಸಂಜೆ ಆರು ಗಂಟೆ ಐವತ್ತೆರಡು ನಿಮಿಷ ಮೆಟ್ರೋ ಗೇಟ್ ನಂಬರ್ ಒಂದಿದೆ, ಅಲ್ಲಿ ಹೋಗ್ತಾನೆ. ಟ್ರಾಫಿಕ್ ಸಿಗ್ನಲ್ನು ಕೂಡ ತಲುಪ್ತಾನೆ. ಆಗಲೇ ಬ್ಲಾಸ್ಟ್ ಆಗೋದು. ಕಾರು ಬ್ರೇಕ್ ಹಾಕ್ತಾ ಇದ್ದಂತೆ ಭೀಕರವಾಗಿ ಸ್ಫೋಟಗೊಂಡಂತ ಉಗ್ರನ ಕಾರು ನಿಧಾನವಾಗಿ ಮೂವ್ ಆಗ್ತಾ ಇರುತ್ತೆ ಸಿಗ್ನಲ್ನಲ್ಲಿ. ಆತ ಪಾರ್ಕಿಂಗ್ ಲಾಟ್ನಲ್ಲೇ ಬ್ಲಾಸ್ಟ್ ಮಾಡಬೇಕು ಅನ್ಕೊಂಡಿರ್ತಾನೆ. ಯಾಕೆ ರೂಟ್ ಚೇಂಜ್ ಮಾಡ್ತಾನೆ ಅಂದರೆ, ಆ ಪಾರ್ಕಿಂಗ್ ಲಾಟ್ನಲ್ಲಿ ಜನರು ಜಾಸ್ತಿ ಬರಲ್ಲ. ಅವತ್ತು ಸೋಮವಾರ ಆಗಿದ್ರಿಂದ, ಕೆಂಪು ಕೋಟೆಗೆ ರಜಾ ಇದ್ದಿದ್ರಿಂದ ಪ್ರವಾಸಿಗರು ಹೆಚ್ಚಾಗಿ ಬರಲಿಲ್ಲ. ಪಾರ್ಕಿಂಗ್ ಲಾಟ್ನಲ್ಲಿ ಹೆಚ್ಚಾಗಿ ವೆಹಿಕಲ್ಸ್ ಇರಲಿಲ್ಲ, ಜನರು ಇರಲಿಲ್ಲ. ಹಾಗಾಗಿ ಆತನ ಟಾರ್ಗೆಟ್ ಬದಲಾವಣೆ ಆಗುತ್ತೆ. ಹಾಗಾಗಿ ಆತ ಸಿಗ್ನಲ್ ಜಾಗಕ್ಕೆ ಹೋಗ್ತಾನೆ. ಸಣ್ಣದಾಗಿ ಅಂದರೆ ತುಂಬ ನಿಧಾನವಾಗಿ ಮೂವ್ ಆಗುತ್ತೆ ಕಾರು. ಬ್ರೇಕ್ ಹಾಕಿದ ತಕ್ಷಣ ಬ್ಲಾಸ್ಟ್ ಆಗುತ್ತೆ. ಇದು ಆತ್ಮಾಹುತಿ ದಾಳಿನೂ ಹೌದು, ಜೊತೆಗೆ ಅಲ್ಲಿ ಅಕ್ಕಪಕ್ಕದಲ್ಲಿದ್ದವ್ರನ್ನ, ಜಾಸ್ತಿ ಜನರನ್ನ ಕೊಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಡಿದಂಥ ಟಾರ್ಗೆಟ್ ಆಗಿತ್ತು. ಆತನ ಟಾರ್ಗೆಟ್ ಪಾರ್ಕಿಂಗ್ ಲಾಟ್ನಲ್ಲಿ ಮಿಸ್ ಆದರೂ ಕೂಡ ಸಿಗ್ನಲ್ನಲ್ಲಿ ಪಾಸ್ ಆಯಿತು.
ಆತನ ಟಾರ್ಗೆಟಲ್ಲಿ ಯಶಸ್ವಿ ಆಯಿತು. ಬರೋಬ್ಬರಿ ಒಂಬತ್ತು ಜನರು ಸಾವನ್ನಪ್ಪಿರೋದು, ಇಪ್ಪತ್ತು ಇಪ್ಪತ್ತೈದಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿರೋದು. ಈ ರೀತಿ ವಿಧ್ವಂಸಕ ಕೃತ್ಯಗಳಿಗೆ ಈ ಹಿಂದೆ ಅನೇಕ ದಿನಗಳಿಂದ ಇವರು ಪ್ಲಾನ್ ಮಾಡಿಕೊಂಡಿದ್ರು. ಬರೋಬ್ಬರಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕ್ವಿಂಟಾಲ್ನ ರಸಗೊಬ್ಬರವನ್ನು ಖರೀದಿ ಮಾಡಿಕೊಂಡಿದ್ರು, ಮೂವತ್ತೆರಡು ಕಾರ್ಗಳನ್ನು ಖರೀದಿ ಮಾಡಿದ್ರು, ಬೇರೆ ಬೇರೆ ಜಾಗಗಳಲ್ಲಿ ತಮ್ಮ ಉಗ್ರರನ್ನ ಇರಿಸಿದ್ರು, ಪ್ಲಾನ್ ಮಾಡಿದ್ರು, ಟಾರ್ಗೆಟ್ ಮಾಡಿದ್ರು. ಎಲ್ಲೆಲ್ಲಿ ಭದ್ರತೆ ಹೆಚ್ಚಾಗಿದೆಯೋ ಆ ಪ್ಲೇಸಸ್ಸನ್ನು ಬಿಟ್ಟು ಎಲ್ಲಿ ಭದ್ರತೆ ಕಡಿಮೆ ಇದೆಯೋ ಅಲ್ಲಿ ಅಟ್ಯಾಕ್ ಮಾಡಬೇಕು ಅನ್ನೋದು ಇವ್ರ ಉದ್ದೇಶ ಆಗಿತ್ತು. ಹಿಂದೆ ಪೆಹಲ್ಗಾಮ್ನಲ್ಲಿ ಯಾವ ರೀತಿ ಅಟ್ಯಾಕ್ ಮಾಡಿದ್ರಲ್ಲ, ಅಲ್ಲಿ ಎಲ್ಲಿ ಭದ್ರತೆ ಕಮ್ಮಿ ಇದೆ ಅಲ್ಲೇ ಹೋಗಿ ಅಟ್ಯಾಕ್ ಮಾಡಬೇಕು ಅನ್ನೋದು ಹೆಂಗೆ ಅವ್ರ ಉದ್ದೇಶ ಆಗಿತ್ತು. ಇಲ್ಲೂ ಅಷ್ಟೇ, ದೀಪಾವಳಿ ಟೈಮಲ್ಲಿ ಪ್ಲಾನ್ ಮಾಡ್ತಾರೆ, ಅಲ್ಲಿ ಭದ್ರತೆ ಹೆಚ್ಚಾಗಿತ್ತು ಅನ್ನುವಂಥ ಕಾರಣಕ್ಕೆ ಬೇಡ ಅಂತ ವಿಫಲ ಆಗುತ್ತೆ. ತದನಂತರದಲ್ಲಿ ಡಿಸೆಂಬರ್ ಆರನೇ ತಾರೀಕು ದೊಡ್ಡದಾಗಲಿ ಪ್ಲಾನ್ ಮಾಡ್ಕೊಂಡಿದ್ರು ಅವರು. ಆದರೆ ಆಗಲೂ ಕೂಡ ಭದ್ರತೆ ಹೆಚ್ಚಾಗಿರುತ್ತೆ ಅನ್ನುವಂಥ ಕಾರಣಕ್ಕೆ ಗಣರಾಜ್ಯೋತ್ಸವನೂ ಇವ್ರ ಪ್ಲಾನ್ ಆಗಿತ್ತು, ಆಗಲೂ ಭದ್ರತೆ ಹೆಚ್ಚಿರುತ್ತೆ ಅನ್ನೋ ಕಾರಣಕ್ಕೆ ಅವೆಲ್ಲವೂ ಕೂಡ ವಿಫಲ ಆಗಿ ತದನಂತರ ಇಲ್ಲಿ ಸಕ್ಸಸ್ ಆಗ್ತಾರೆ. ಈಗಾಗಿರುವಂಥ ಬ್ಲಾಸ್ಟ್ ಏನಿದೆ ಅವ್ರು ಅಂದ್ಕೊಂಡ ಮಟ್ಟಕ್ಕೆ ಇದು ರೀಚ್ ಆಗಲಿಲ್ಲ. ಈ ಅಲ್ ಫಲಾಹ್ ವಿವಿಗೆ ಈಗ ಬಾಂಬ್ ಸ್ಕ್ವಾಡ್ ಟೀಮ್ ಕೂಡ ಭೇಟಿ ಆಗಿದೆ. ಕಾರಣ ಅಲ್ಲಿ ಅನೇಕ ಬೇರೆ ಬೇರೆ ಚಟುವಟಿಕೆಗಳು ನಡೀತಾ ಇತ್ತು ಅನ್ನುವಂಥ ಕಾರಣಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ಇ ಡಿ ಅಧಿಕಾರಿಗಳು ಬಂದಿದ್ದಾರೆ. ಮತ್ತೊಂದು ಕಡೆ ಬಾಂಬ್ ಸ್ಕ್ವಾಡ್ ಟೀಮ್ ಕೂಡ ಭೇಟಿ ಕೊಟ್ಟಿದೆ. ಏನಾದರೂ ವಿಧ್ವಂಸಕ ಕೃತ್ಯಗಳಿಗೆ ಸಂಬಂಧಪಟ್ಟ ವಸ್ತುಗಳು ಸಿಗಬಹುದಾ ಅಂತ ವಿವಿಗೆ ಹರಿಯಾಣ ಪೊಲೀಸರು ಕೂಡ ಭೇಟಿ ಕೊಟ್ಟಿದ್ದಾರೆ. ವಿವಿಯಲ್ಲಿ ಪರಿಶೀಲನೆ ನಡೆಸ್ತಾ ಇರುವಂತ ತಂಡ ಈ ಯೂನಿವರ್ಸಿಟಿಯ ಪ್ರತಿ ಕೊಠಡಿಯಲ್ಲೂ ಕೂಡ ಪರಿಶೀಲನೆ ನಡೀತಾ ಇದೆ. ಕೊಠಡಿಗಳು ಮಾತ್ರ ಅಲ್ಲ, ಯೂನಿವರ್ಸಿಟಿ ಅಂತ ಬಂದಾಗ ಬೇರೆ ಬೇರೆ ಬಿಲ್ಡಿಂಗ್ಗಳಿರುತ್ತೆ. ಲೈಬ್ರರಿ ಇರ್ಬೋದು, ಅದೇ ರೀತಿಯಾಗಿ ಕ್ಯಾಂಟೀನ್ ಇರ್ಬೋದು, ಬೇರೆ ಬೇರೆ ವಿಭಾಗದ ಸೈನ್ಸ್ ಕಟ್ಟಡನೇ ಬೇರೆ, ಆರ್ಟ್ಸೇ ಬೇರೆ, ಹೀಗಿರುತ್ತೆ. ಅದು ಯೂನಿವರ್ಸಿಟಿ ಆಗಿದ್ರೆ ಇವ್ರು ಯೂನಿವರ್ಸಿಟಿ ಅಂತೇಳಿ ಮಾನ್ಯತೆ ಪಡ್ಕೊಂಡಿದ್ದೀವಿ ಅಂತ ಸುಳ್ಳು ಮಾಹಿತಿಯನ್ನ ವೆಬ್ಸೈಟಲ್ಲಿ ಕೊಟ್ಟು ಬೇರೆ ಚಟುವಟಿಕೆಗಳನ್ನ ನಡೆಸ್ತಾ ಇದ್ದಾರೆ ಅಂತ ಅಂದ್ರೆ ಅಲ್ಲಿ ಎಷ್ಟು ಬಿಲ್ಡಿಂಗ್ಗಳಿದೆ, ಆ ಬಿಲ್ಡಿಂಗ್ಗಳಲ್ಲಿ ಎಷ್ಟು ಕೊಠಡಿಗಳಿದಾವೆ, ಯಾವ ಕೊಠಡಿಯಲ್ಲಿ ಏನು ಚಟುವಟಿಕೆಗಳು ನಡೀತಾ ಇತ್ತು, ಅದ್ರ ಬಗ್ಗೆ ಈಗ ಬಾಂಬ್ ಸ್ಕ್ವಾಡ್ ಟೀಮ್ ಹೋಗಿ ಚೆಕ್ ಮಾಡ್ತಾ ಇದೆ. ಅಲ್ಲಿ ಏನಾದರೂ ಇನ್ನೂ ಕೂಡ ಸ್ಫೋಟಕ ವಸ್ತುಗಳನ್ನ ಸಂಗ್ರಹ ಮಾಡಿ ಇಟ್ಕೊಂಡಿದ್ದಾರಾ, ಭಯೋತ್ಪಾದಕರು ಇನ್ನೂ ಅಲ್ಲಿ ಉಳ್ಕೊಂಡಿದ್ದಾರಾ, ವೈದ್ಯರ ವೇಷವನ್ನ ಹಾಕೊಂಡು ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇರುವಂತ ವ್ಯಕ್ತಿಗಳು ಇನ್ನೂ ಅಲ್ಲೇ ಇದ್ದಾರಾ? ಜಾಗಗಳನ್ನ ಚೇಂಜ್ ಮಾಡಿರ್ತಾರೆ, ಪೊಲೀಸರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇರ್ತಾರೆ ಇವರು. ಕಾರಣ ಅವ್ರ ಜಾಲ ಅಷ್ಟೊಂದು ದೊಡ್ಡ ಮಟ್ಟಕ್ಕಿರುತ್ತೆ. ಹಾಗಾಗಿ ಸದ್ಯ ಈಗ ಯೂನಿವರ್ಸಿಟಿಯಲ್ಲಿ ಬಾಂಬ್ ಸ್ಕ್ವಾಡ್ ಟೀಮ್ ಚೆಕ್ ಮಾಡ್ತಾ ಇದ್ದಾರೆ, ಏನಾದರೂ ಅಹಿತಕರ ಘಟನೆ ನಡೆಸೋದಕ್ಕೆ ಅಂತ ಮತ್ತೇನಾದರೂ ಟಾರ್ಗೆಟ್ ಮಾಡಿಕೊಂಡು ಇಲ್ಲಿ ಏನಾದರೂ ಬ್ಲಾಸ್ಟ್ ಮಾಡೋದಕ್ಕೆ ಬೇಕಾದ ವಸ್ತುಗಳನ್ನು ಇಟ್ಟಿರಬಹುದು ಅನ್ನುವಂಥ ನಿಟ್ಟಿನಲ್ಲಿ ಈ ಯೂನಿವರ್ಸಿಟಿ ಆದಷ್ಟು ಬೇಗನೆ ಕ್ಲೋಸ್ ಆದರೆ ಒಳ್ಳೆಯದು. ಮಾನ್ಯತೆ ಪಡ್ಕೊಂಡಿಲ್ಲ ಅಂತ ಅಂದರೆ ಅದನ್ನು ನಡೆಸುವಂಥ ಯೋಗ್ಯತೆ ಅವರಿಗಿಲ್ಲ.
ಯಾವುದೇ ಮಾನದಂಡಗಳು ಇಲ್ಲದೆ, ಯಾವುದೇ ರೂಲ್ಸ್ಗಳನ್ನು ಫಾಲೋ ಮಾಡದೆ ನಡೆಸ್ತಾ ಇರುವಂಥ ಯೂನಿವರ್ಸಿಟಿ ಇದು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ನೋಡೋಣ, ಇ ಡಿ ಅಧಿಕಾರಿಗಳ ದಾಳಿ ಸಂದರ್ಭದಲ್ಲಿ ಏನು ಗೊತ್ತಾಗುತ್ತೆ. ಈಗ ಬಾಂಬ್ ಸ್ಕ್ವಾಡ್ ಕೂಡ ಹೋಗಿರೋದ್ರಿಂದ ಆ ಸಂದರ್ಭದಲ್ಲಿ ಅಲ್ಲಿ ಏನಾದರೂ ಸ್ಫೋಟಕ ವಸ್ತುಗಳು ಸಿಗುತ್ತಾ, ಅನುಮಾನಾಸ್ಪದ ವ್ಯಕ್ತಿಗಳಿದ್ದಾರಾ, ಅದೆಲ್ಲವನ್ನು ಕೂಡ ಅವರು ಮಾಹಿತಿ ಕಲೆ ಹಾಕಿದ ನಂತರ ಗೊತ್ತಾಗುತ್ತೆ.